ಸೌಕಾರ್ತಿ ಸರದಾರ ನೀನ, ನಿನ್ನ ಮ್ಯಾಲ ಇಟ್ಟನಿ ಪ್ರಾಣ, ಕಣ್ಣಾಗ ಹೋದರ ಮರಿಯಂಗ ನಿನ್ನ. ಮನಿ ದೇವರ ನೀ ಮಾಡತಾನ, ಒಂದ್ ಮಾತ ಹೇಳತಾನ, ಕಣ್ಣಾಗ ಹೋದರ ಬಿಡುದಿಲ್ಲೋ ನಿನ್ನ.
Old is gold. ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹಿಂಗೆಂಗು ಆಕತಿ ಮನದಾಗ.
ಆಹಾ,
ಏ ಹುಡುಗಿ, ಹೋಗು ನಡಿ ಕೆರಿ ದಂಡ್ಯಾಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹಿಂಗೆಂಗು ಆಕತಿ ಮನದಾಗ.
ಹೇಳು ಹುಡುಗ.
ಏ ಹುಡುಗಿ, ಹೋಗು ನಡಿ ಕಬ್ಬಿನ ಪಡದಾಗ.
ಮತ್ತೆ ಹೋಗೋಣಂತಿ? ಮಾವ ನನ್ನ ಗ್ಯಾರೇಜಿನಾಗ ಬಿಡಬಾರ ಗಾಡಿ ಒಳಗ, ಹುಡುಗ ನನ್ನ ಗ್ಯಾರೇಜಿನಾಗ ಬಿಡಬಾರ ಗಾಡಿ ಒಳಗ, ಹೆಂಗೆಂಗೋ ಆಗ್ತೈತಿ ಮನದಾಗ. ಏ ಮಾವ, ಬರ್ತಿ ನಾ ಕರದಲ್ಲಿ?
ಹೇಳ ಹುಡುಗಿ, ಎಲ್ಲಿಗೆ ರೆಡಿನ?
ಹೋಗೋಣ ನಡಿ ನಿಮ್ಮನಿ ಸಂಧ್ಯಾಗ. ಮತ್ತೇನ್ರಿ ಗೋಪಿನಾಥ್ ಅವ್ರು, ಅಲ್ಲ ಬೀಜಗಳ ವ್ಯಾಪಾರ ಮಾಡಕತ್ತಿರಲ್ಲ, ಅಲ್ಲ ಈ ನಮನಿ ವಿಚಾರ ಮಾಡ್ಕೊಂತ ದಾರಿ ಕಾಯಕತ್ತಿರ ಅಂದ್ಮೇಲ ಲುಕ್ಸಾನ್ ಏನಾರು ಆಗಿರೇನು ಮತ್ತ?
ಗಂಗಾ, ನೀ ಹೇಳುದ್ರೊಳಗ ನೂರಕ್ ನೂರ ಸತ್ಯ ಐತಿ.
ಹಾ? ಹೌದಲ್ಲ?
ಎಂದ್ ಈ ಬೀಜದ ವ್ಯಾಪಾರ ಮಾಡಕತ್ತ ನೋಡ, ಅವನು ಅವನು ಒಂದ್ ರೂಪಾಯಿ ಅದೇ ಒಂದ್ ರೂಪಾಯಿ ಅಲ್ರಿ.
ಹಾ,
ಬಿಸ್ನೆಸ್ ಮಾಡ್ಬೇಕಂದ್ರ ಮನುಷ್ಯ ಒಂದ್ ರೂಪಾಯಿ ಲಾಭ ಬೇಕಾ?
ಇಲ್ಲ ಇಲ್ಲ,
ಬರೀ ನುಕ್ಸಾನ್ ಆಗೈತಿ. ನಾವು ನನ್ನ ಬಾಳೆ ಎಲ್ಲ ಹದಗೆಟ್ ಹೋಗೈತ್ ನೋಡ ಗಂಗಾ.
ಅದ್ಕೆ ಹೋಗ್ಲಾರ್ದ ಏನ್ ಮಾಡ್ತೈತಿ? ಅಲ್ಲ, ಕರೆಕ್ಟ್ ಆಗಿ ಜವಾರಿ ಬೀಜ ತಂದ್ ಮಾರಿದ್ರೆ ಎಲ್ಲ ಆಗುತ್ತ. ನೀವು ಕಲಬೆರಕೆ ಬೀಜ ತಂದ್ ಮಾರಿದ್ರೆ ಹಿಂಗಾಗೋದು. ಹೋಗ್ಲಿ ಬೇಡ, ಇದನ್ ಬಿಡಿ, ಬ್ಯಾರೆ ಹಿಡಿಲ್ಲ.
ಹಿಡಿದ ತಾಯಿಲೆ ಏನ್ ಹಿಡಿದ ಹೇಳ
ಏ, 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 ಏ. ಅಲ್ಲ, ಹಿಡಿದ ಅನ್ಕೊಳ್ಳಿ, ಹಿಂಗ್ಯಾಕ್ ಮಾಡ್ದಿ?
ಹೇಳ.
ಅಲ್ಲ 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 ಅಲ್ಲ, ಹಿಂಗ್ ಮಂಗ್ಯಾನಂಗ. ಅಲ್ಲ, ಹಿಡಿಯೋದಂದ್ರ ನಾ ಏನ್ ಹೇಳಿದೆ, ಬಿಸ್ನೆಸ್ ಅಂದ್ರೆ ಬ್ಯಾರೆ ಉದ್ಯೋಗ ಏನಾರ ಮಾಡೋದು ಅಂತ ಹೇಳಿದೆ.
ಬ್ಯಾರೆ ಉದ್ಯೋಗ ಮಾಡತ್ಯ ಎಂದ ನೀನು ನಾನು ನೋಡಿ ನೋಡ, ಅಂದ ಹೋಗಿತ್ ನನ್ನ ಮನಸ್ಸನ.
ಹಾ,
ವ್ಯಾಪಾರ ಮಾಡ್ಲಾಕ ಮನಸ್ಸ ಇಲ್ಲ ನನಗ.
ಹೌದಾ?
ಒಟ್ಟ ನನ್ನ ಮನಸ್ಸಿನ್ಯಾಗ ನೀ ಗಟ್ಟಿಯಾಗಿ ಕೂತ್ ಬಿಟ್ಟಿದಿ. ಅವನವನು ಬಿಸ್ನೆಸ್ ಮಾಡಕ್ ಮನಸ್ಸರ ಹೆಂಗ್ ಬರ್ತೈತ್ರಿ ಇಂಥ ಚಂದುಳಿ ಚಲುವಿ ಮಗಳಿಗೆ ಇರಾಕಾಗೆ?
ಅಲ್ಲ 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 ಅಲ್ಲ, ಸುಂದರ ಚಲೋ ನೋಡು, ನೀನ ಬೆನ್ ಹತ್ತಿ ಅಡ್ಡಾಡಕತ್ತೀನಿ, ಹಂಗೆ ನೀನ್ ತಿಳ್ಕೊಬೇಡ. ನೀನ ಯಾಕೋ ನಾನು ಹಿಂದ್ ಬಿದ್ದಂಗ ಕಾಣ್ಸಾಕತ್ತ ನನಗೂ. ಹಿಂದ್ ಬಿದ್ದಿಯಲ್ಲ?
ಗಂಗಾ, ನೀ ಹಿಂಗ ಅನ್ನಕ್ ಹೋಗ್ಬೇಡ.
ಹಾ, ಯಾಕ?
ನಮ್ಮ ಮನಿ ದೇವ್ರ ಅಣಿ ಮಾಡಿ ಹೇಳ್ತನ,
ಹಾ,
ನಂದು ಕೂತೈತೆ ನಿನ್ನ ಮ್ಯಾಲ ಮನಸ್ಸ ಗಂಗಾ ಮನಸ್ಸ.
ಹಾ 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 ಇಂತ ಆಸೆ ಇಲ್ಲ ನೀ ಇಟ್ಕೊಂಡಕ್ ಹೋಗ್ಬೇಡಪ್ಪಿ. ಅಂದ್ರ ನಾ ಇನ್ನು ಸಣ್ಣ ಹಾಕಿದ್ದೀನಿ, ಮುಂದೆ ನಾನು ದೊಡ್ಡಕ್ಕೆ ಆಗಾಕಿದ್ದೀನಿ.
ಹೇಳಿತಪ್ಪ ಇದು ನಾವು ನಾಡಿ ಸಣ್ಣಕೈತೆ ಅಂದ್ರೆ ನಾವೇನ್ ಮಾಡಕ್ ಬರ್ತೈತಿ?
ಆಪರೇಷನ್ ಸಿಜರಿಂಗ್ ಆಗೈತಿ.
ಸಣ್ಣಕೈತರ ಹೋಗ್ಲಿ ಬಿಡು ಗಂಗಾ.
ಹಾ ಹೇಳಲ್ಲ, ಯಾವ್ದದು?
ನೀವೊಂದ್ ಮಾತು ಹೇಳ್ತಾನ, ಇವತ್ತ ಏನಾರೇ ಮಾಡಿ
ಏ ಗಜಮ
ಬ್ಯಾಡ ಗಜಮ ಬ್ಯಾಡ ಈಗ ಸದ್ಯ ಸ್ವಲ್ಪ ಇನ್ನ ಟೈಮ್ ಐತೆ, ಅವಾಗ ಮಾಡೋಣ.
ಒಟ್ಟ ಬೇಡ ಗಜಮ. ಗಜಮಾನ. ಏ ಈಗ ಪೋಲಾದ್ರೆ ಹೆಂಗತ್ತಂತ ನಾವು ಪಾಪ.
ಒಟ ತಲೆ ಕೆಡಿಸ್ಬೇಡ ಹೇಳ್ತಾ ಮೊದಲು ಗಂಗಾ.
ಹಾ
ಇವತ್ತಿಗೆ ನಾ ಖರೆ ಸತ್ಯವಾಗಿ ಹೇಳ್ತೇನೆ,
ಹೇಳ್ತಿಲ್ಲ.
ನನ್ನ ಓಪನ್ ಹಾರ್ಟ್ ಇಟ್ಕೊಂಡು ಹೇಳ್ತೇನೆ, ನನ್ನ ಮನಸ್ಸು ನಿನ್ನ ಮೇಲಾಗಿದೆ, ನೀ ವಾಲನ್ ಬೇಡ.
ಹಾ ಓಪನ್ ಹಾರ್ಟ್ ಬಿಚ್ಚಿ ತೋರ್.
ಹಿಂಗಂದ್ರೆ ನನಗೆ ಭಾಳ ನೋವಾಕತ್ತೆ ಗಂಗಾ, ಭಾಳ ನೋವಾಕತ್ತೆ.
ಏ ಅದೆಲ್ಲ ಆಗಲ್ ಕೆಲ್ಸಪ್ಪಿ. ಅಲ್ಲ ನೀನ್ ಮೇಲೆ ಮನಸ್ ಮಾಡ್ತೀನಿ ಅಂತ ಎಲ್ಲಾರು ನೀವು ಓಡ್ ಬಂದಂತ ತಿಳ್ಕೊ, ನಮ್ಮಪ್ಪ ನಿನ್ನ ಸೊಂಟ ಮುರಿದು ಕಳಿಸ್ತಾನ. ಆಮೇಲೆ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಭಿಕ್ಷೆ ಬೇಡದಾಗತ್ ನೋಡ.
ಸೊಂಟ ಮುರಿತಾನ, ಭಾಳ ಚಲೋ ಆತ್ ನನಗಂತೂ.
ಹೌದಾ?
ನೀ ಮಾಪ ಬಂದು ನನ್ನ ಸೊಂಟ ಮುರಿತಾನ ಅಂತ ಇಟ್ಕೋ, ಅವಾಗ ನೀ ನನ್ನ ಹೆಂಡತಾಗಿರ್ತಿ.
ಹಾ
ಅವಾಗ ನಮ್ಮ ಉಪಜೀವನಕ್ಕಾಗಿ ಏನಾರ ಮಾಡಬೇಕಲ್ಲಪ್ಪ, ಹೆಂಗ್ರಿ ಹೊಟ್ಟಿ ಪಾಡಿಗೆ ಏನಾರ ಮಾಡ್ಬೇಕಲ್ಲ.
ಏನಾರು ಮಾಡ್ಬೇಕಂತಿ.
ಮಾಸ್ತರ, ನಿಮ್ಮ ಹಾರ್ಮೋನಿ ಐತಿಲ್ಲ ಟೇಬ, ಇದು ಪೇಟೆ, ಅದೊಂದು ಕೊಟ್ಟು ಬಿಡಕತ್ರ ಕೊಳ್ಳಾಗ ಹಾಕೋತನ, ಆಕಿ ಕೈಯಾಗ ಎರಡು ತಾಳ ಕೊಡ್ತನ. ಆ bus stand bus stand bus stand ಹಾಡ್ಕೊಟ್ ತಿರುಗಾಡಿ ನಾವು ಮಂದಿ ಕೊಟ್ಟಿದ್ದೆ ಕೊಟ್ಟಿದೆ ಕೊಟ್ಟಿದ್ದೆ ಕೊಟ್ಟಿದೆ ನಮ್ಮ ಹಾಡ ಕೇಳಿ ಏನದ ರೊಕ್ಕ ರೊಕ್ಕ.
ಏನದು? ಹಾ ನೀನು ಚಲೋ ಆತಲ್ಲ, ಏನ ಜೋಡಿ ಕೂಡಿ ಹಣೆ ಬರ್ರ. ಅಲ್ಲ ಸೊಂಟ ಮುರಿದು ನಮ್ಮ ಅಪ್ಪ ಕಳಿಸ್ತಾನ ಅಂದ್ ಕೂಡ್ಲಿ ಬಿಸ್ನೆಸ್ ಚಲೋ ಆತಂತ ಇವ್ ಮಾಡಾಕ. ಮರಯ್ಯ ನೀ ಓದೋದು ಬೇಡ, ನಾ ಬಾರ್ಸೋದು ಬೇಡ, ನಿನ್ನ ಪಾಡಿಗೆ ನೀ ಹೋಗಿ ಮುಚ್ಕೊಂಡ ನನ್ನ ಪಾಡಿಗೆ ನಾನು ಹೋಗ್ತೀನಂತ.
ಏ ನಿಂದ್ರ ಗಂಗಾ, ಹಂಗ ಮಾಡ್ಲಕ್ ಹೋಗ್ಬೇಡ.
ಮತ್ತೇನದು?
ನಾ ಈಗ ಸದ್ಯ ನಿನ್ನ ಮ್ಯಾಗ ಇನ್ನೊಂದು ಆಸೆ ಇಟ್ಕೊಂಡ್ ಕೂತನ,
ಹಾ ಮತ್ತೆ ಯಾವ್ದದು?
ಈ ಮನಸ್ಸಿಗೆ ನೋವು ಮಾಡಬೇಡ.
ಏ ಇಲ್ಲ ಒಟ್ಟ ಇಲ್ಲ.
ಇದ ಖುಷಿ ಒಳಗೆ ಒಂದು ಹಾಡ ಹಾಡು, ಮನಸ್ಸನ್ನ ಹಗರ ಮಾಡಿ
ಹಿಂಗಂತೀಯ? ಮನಸ್ಸಾಗರ್ ಮಾಡಿ ಗಜಮ ಮಾಡುವಂತೆ.
ಗಾಜಮಾನ
ಅರೆ ಒಂದ್ ಮಾತು.
ಕರಿಗಂಬಳಿ.
ಕರಿಗಂಬಳಿ ಬುಡುಕನೆ ಹಾಸ, ಕರಿಗಂಬಳಿ ಬುಡುಕನೆ ಹಾಸ, ಮಾಡು ಟೈಮ್ ಪಾಸ.
ಎದೆಯ ನೀ ಎದೆಯ ಬಲು ಬಿರುಸ.
ಬರಿಗಡಕ ಕೊಡತೇನ ನಿವಾರ ಸೌಕಾಸ. ಏ ಕಳ್ಳಿ ಏ ಮಳ್ಳಿ ಸುಳ್ಳ ಯಾಕ ನೀ ಬಿಡಿಸು. ಏ ಕುರಿ ಕಂಬಳಿ ಬುಡಕ ನೀ ಹಾಸ, ಮಾಡು ತಾಯ ಪಾಸ ಪಾಸ. ಮಮ್ಮಿ ಬಾರಲಗು ಮಾಡಿ ಮಕ್ಕಳಕ,
ಯಾರು ಇಲ್ಲ ಬಾರೋ ಈ
ಎಲ್ಲ ಬರ್ತೀನಿ ಹೇಳ ನೀ ನಮ್ಮ ತೋಟಕ್ಕ.
ನೋಡಿ
ವರವಾಯಿ ನಿನ್ನ ಮಾತು ನನ್ನ ತಲೆಯ ಕೆಡಿಸೈತಿ, ಹುಡದಿಲ್ಲಿಯ ಆಟೋನು ಕಾಲ ಕೂಡಿ ಬಂದೈತಿ. ನೀನಂತೆ ನೀ ಹಿಡಿತಂತೆ.
ಮಾವ ಗಜಮಾ ನೀನು. ಯಾಕ, ಏನಾಯ್ತು? ಹಾ ಹಾ
ಒಂದಿಟ್ಟ ಗಜಮ ಮಾಡಕ್ ತ್ರಾಸ ಆಗೋದ ಕರೆ ಸುಳ್ಳು. ಆಯ್ತು, ಓಕೆ ಮಾಡು ಗಂಗಾ. ಇನ್ನು ಮ್ಯಾಗ
ಒಂದು ಕೈಗಾದ್ರೆ ಹೆಂಗ್ ದೋಸ್ತ?
ಹಂಗನ ಬೇಡ.
ಮತ್ತ ಹೆಂಗ ಅನ್ನೋದು?
ಏನಾಗೈತೆ ಗೊತ್ತ?
ಏನಾಗೈತಿ?
ಈ ನಾಟಕ ಸಲಾಗಿ ಒಂದಿಟ್ಟ ಊಟ ಕಡಿಮೆ ಮಾಡೀನಿ, ಅದಟ್ಟ ಸಂಕಟ ಆದಂಗ ಅದಾಗತ್ತೆ.
ಹಿಂಗಾಗೈತ?
ಹಾ
ಹಿಂಗಾಗೈತ? ಆಯ್ತು, ನಾಲ್ಕು ಗಂಟೆಗೆ ಉಳಿಸ್ಕೊ, ಇರ್ಲಿ. ಗಜಮ ಒಮ್ಮೆ ಕುಲ್ಲ ಮಾಡೋದು ಚಲೋ ಅಲ್ಲ. ಗೋಪಿ ಮಾವ ಹೋಗಿ ಬರಲಿ.
ಹಾ ಹಾ ಹೋಗ್ ಹೋಗೋದು ಹೋಕೆ.
ಹಾ,
ಇನ್ನೊಂದು ಹೊಲಕ್ ತೋರ್ಸೋ.
ಏ ತೋರ್ಸೋದು ಗಿರ್ಸೋದು ಏನಿಲ್ಲಪ್ಪಿ.
ನೀ ಇಲ್ಲಂದ್ರ ಇವತ್ ನೀನು ಬಿಡುದೇ ಇಲ್ಲ. ಹೊತ್ತು ಹೊಂಡಿದ್ರ ಗಜಮ ಮಾಡ್ಲಿಲ್ಲ ಅಂದ್ರ ನನ್ನ ಹೆಸರು ಗೋಪಿ ಅಂತ ಕರಿಬೇಡ.
ನೀ ಮಾಡ್ಲಿಲ್ಲ ಅಂದ್ರ ಇಲ್ಲ ಇಲ್ಲ, ಮಾಡೋಗು.
ನೋಡ್ರಿ, ಮ್ಯಾಲಾದ್ರೂ ನಮ್ದು, ಕೆಳಗಾದ್ರೂ ನಮ್ದು.
ಎಷ್ಟು?
ಏನದು?
ಇಷ್ಟ ನಂದು ಐದ್ನೂರು ರೂಪಾಯಿ.
ಹಾ, ನಮ್ ಅಲ್ಲಿ ಗುರುಗಳು ಹೇಳ್ತಾರ, ಬಬ್ಲಾದ ಮಠ ಗುರುಗಳು.
ಕೆಲಸ ಇಲ್ಲ, ಒಳ್ಳೆ ಮತ್ತೆ ಎಬ್ಸಿದ್ರ ಕೆಲಸ ಇಲ್ಲ.
ಏನು
ಆದ್ರ ನಮ್ಮದಿತ್ತಪ್ಪ ಅಂದ್ರ ಅವನು ಬಿಡು ಮಗಳಲ್ಲ.
ಹೇ, ನಿಮ್ದು ಅಲ್ಲ, ನಿಮ್ಮದು ಅಲ್ಲ, ನಿಮ್ಮದು ಎಷ್ಟಂದ್ರೆ ತೀರಾ ಹುರ್ತು ನಮಗ, ಮತ್ತಷ್ಟು ಜೋಶ್ ಬರುತ್ತೆ ನಮಗ.
ಹೊಡೆದ್ರ ಒಳ್ಳೆ ಕಾಜಮ ನಿಂದು ತಿಂಡಿನ ಆಗ ಹೋಗ್ಲಂಗ. ತೇಗಕ್ ಹೋಗ್ಬೇಡ ಮತ್ತ.
ಸೊಡ್ಡು ಹೊಡಿ ನೋಡೋನು,
ಏ ಇಲ್ಲ, ಒಂದ್ ಗುಳಿಗೆ ತೊಗೊಂಬರ್ತೀನಿ.
ಹಾ.
ಆದ್ರೆ ತೇಕ್ ಕಡಿಮೆ ಆಗ್ಲಕ್ಕ ಮತ್ತೆ ಬೇರೆ ತೇಕ್ ಬೇಡ್ರಿ. ಗುಳಿಗೆ ಅದಕ್ಕಲ್ಲ, ಸುಧಾರಿಸ್ಕೊಳಕ ತಪ್ಪು ತಿಳ್ಕೊಬೇಡ್ರಿ.
ಸೊಡ್ಡು ಹೊಡಿ ನೋಡೋನು.
ಮಸರ ಒಂದ್ ಸಣ್ಣ ಜಲಕ್.
ಹಾವ್ ಹಾವ್ ಎತ್ತದ ಕಾಣ್ಲಿಲ್ಲ, ಬರ್ತೀನಿ ಟಾಟ.
ಇಲ್ಲ, ಬಾಳ ಬೇಡಕತ್ತಾರ, ಬೇಡ.